Hi all, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಸ್ಯಾಟರ್ಡೆ ಪಾಪುನ ಕರ್ಕೊಂಡು ಪುನ್ನನ ಕರ್ಕೊಂಡು ನಾನಿಲ್ಲಿ ಕೆರೆ ಹತ್ರ ಬಂದಿದ್ದೀನಿ. ಪಾಪುಗೆ ಬೇಜಾರಾಗತ್ತೆ ಯಾವಾಗಲೂ ಮನೆ ಒಳಗೆ ಇರೋಕ್ಕೆ. ನಮಗೂ ಕೂಡ ಟೈಮ್ ಸಿಗಲ್ಲ ಪಾಪುಗೆ ಟೈಮ್ ಕೊಡಲಿಕ್ಕೆ. ವೀಕೆಂಡ್ಸಲ್ಲಿ ನನಗೆ ಟೈಮ್ ಕೊಡೋಕ್ಕೆ ಸಿಗುವಂಥದ್ದು. ಹಾಗಾಗಿ ಅವನ್ನ ಮತ್ತು ಪುನ್ನನ ಕರ್ಕೊಂಡು ನಾನು ಇವಾಗ ಪಾರ್ಕ್ ಹತ್ರ ಬಂದಿದ್ದೀನಿ. ಹಾಗೆ ಮೀನುಗಳಿಗೆ ಅಂತ ಸ್ವಲ್ಪ ಫುಡ್ನ ತೊಗೊಂಡು ಬಂದಿದ್ವಿ, ಅದನ್ನು ಅವರಿಬ್ಬರು ಸೇರಿ ಹಾಕ್ತಾಯಿದ್ರು. ತುಂಬ ಖುಷಿ ಆಗುತ್ತೆ ಮಕ್ಕಳಿಗೂ ಕೂಡ ಈ ಥರ ಹೊರಗಡೆ ಎಲ್ಲ ಹೋದರೆ. ಮನೆ ಒಳಗೆ ಕೂತ್ಕೊಂಡಿರ್ತಾರೆ, ಅವರಿಗೂ ಕೂಡ ಬೇಜಾರಾಗಿರುತ್ತೆ. ಆಮೇಲೆ ನಂತರ ನಾವು ಪಾರ್ಕಿಗೆ ಹೋಗಿಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಪಾಪು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ಬಿಟ್ಟು ಸ್ನಾನ ಮಾಡಿ ಇವಾಗ ಹುಲಿ ವೇಷ ಹಾಕ್ಕೊಟ್ಟಿದ್ದೆ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವನಿಗೆ ಡ್ಯಾನ್ಸ್ ಮಾಡೋದಂತ ಹೇಳಿದರೆ ತುಂಬಾ ಇಷ್ಟ. ಹುಲಿ ವೇಷ ಡ್ಯಾನ್ಸ್ ಮಾತ್ರ ಅಲ್ಲ, ಈ ಕೋಲ ಯಾವುದೇ ಥರ ಬರಲಿ ಮಾಡ್ತಾನೆ ಇರ್ತಾನೆ. ಅದು ಅವನ ಡ್ಯಾನ್ಸ್ನ ನೋಡೋದು ನಮಗೇನೋ ಒಂಥರ ಖುಷಿ ಆಗುತ್ತೆ. ನಾನು ಪಾರ್ಕಿಗೆ ಹೋಗೋಕ್ಕಿಂತ ಮುಂಚೆನೇ ಕಡಲೆಬೇಳೆನ ನೆನೆ ಹಾಕಿ ಹೋಗಿದ್ದೆ. ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ, ಅದೇ ರೀತಿ ನಾನು ದಾಲ್ವಾಡ ಮಾಡೋಣ ಅಂಥೇಳಿ ದಾಲ್ವಾಡ ಮಾಡ್ತಾಯಿದ್ದೀನಿ. ರೆಸಿಪಿ ನಾನೇನೂ ಕ್ಯಾಪ್ಚರ್ ಮಾಡಿಲ್ಲ. ದಾಲ್ವಾಡ ತುಂಬ ಚೆನ್ನಾಗಿರುತ್ತೆ, ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ಆಗುತ್ತೆ. ನಾನು ವೀಕೆಂಡ್ಸಲ್ಲಿ ಮನೇಲಿದ್ದಾಗ ಏನಾದರೂ ಮಾಡಿರ್ತೀನಿ ಅಂಥೇಳಿ ಅವ್ರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಸೊ ಹಾಗಾಗಿ ಅವರಿಗೋಸ್ಕರ ಈ ಥರ ಏನಾದರೂ ಸ್ನ್ಯಾಕ್ಸ್ ರೆಡಿ ಮಾಡಿರ್ತೀನಿ. ಅದೇ ರೀತಿ ಇನ್ನೊಂದು ಸೈಡಲ್ಲಿ ಬಿಸಿ ಬಿಸಿ fish ಫ್ರೈ ಕೂಡ ರೆಡಿ ಆಗ್ತಾಯಿದೆ. ತುಂಬ ದಿನ ಆಯಿತು fish ಫ್ರೈನ ತಿಂದೆ. ಬ್ಯಾಂಗ್ಳೂರಲ್ಲಂತೂ ತುಂಬಾ ಕಾಸ್ಟ್ಲಿ ಫಿಶ್ಶಿಗೆ, ಹೇಳೋಕ್ಕೆ ಆಗಲ್ಲ. 1 kgಗೆ 400 500 ಹಾಗೆಲ್ಲ ಹೇಳ್ತಾರೆ. ಈ ಸಲ ಸ್ವಲ್ಪ ಕಡಿಮೆ ಆಗಿತ್ತು. ಲಾಸ್ಟ್ ಟೈಮ್ 500 550 ಏನೋ ಹೇಳಿದರು, ಈ ಸಲ ಸ್ವಲ್ಪ ಕಡಿಮೆ ಆಗಿತ್ತು. ಸೊ 1 kg ಫಿಶನ್ನು ತೊಗೊಂಬಂದಿದ್ದೆ. ಚಿಕನೇ ಅಂತ ಬರುತ್ತೆ ನೋಡಿ ಬಾಯಲ್ಲಿ. 1 kg ಫಿಶ್ನ ತೊಗೊಂಡು ಬಂದಿದ್ದೆ. ದಾಲ್ ಸಾರು ಮಾಡಿದ್ದೆ, ಫ್ರೈ ಚೆನ್ನಾಗಿರುತ್ತೆ ಅಂತ ಹೇಳಿ ಫ್ರೈ ಜೊತೆ ದಾಲ್ ಸಾರು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟಿಗೆ ದಾಲ್ ವಡ ಆಯಿತು. ದಾಲ್ ವಡ ಆದಮೇಲೆ ಎಲ್ಲರಿಗೂ ಪ್ಲೇಟ್ ಹಾಕಿ ಕೊಡ್ತಾಯಿದ್ದೀನಿ. ನೋಡಿ ನನ್ನ ಮಗ ನೋಡ್ಬೋದು, ಒಂದು ಪೀಸ್ ಏನೋ ತಿಂತಾನೆ, ಜಾಸ್ತಿ ಏನೂ ತಿನ್ನಲ್ಲ. ಬಟ್ ಹಿಂಗೆ ಎಲ್ಲ ಎಳೆದು ಹಾಕೋದು ಆ ಥರದ್ದೆಲ್ಲ ಮಾಡ್ತಾ ಇರ್ತಾನೆ. ರಾತ್ರಿ ಊಟಕ್ಕೆ ಬಿಸಿ ಬಿಸಿ ಬಾಯ್ಲ್ಡ್ ರೈಸು, ದಾಲ್ ಸಾರು ಹಾಗೆ fish ಫ್ರೈ ರೆಡಿ ಆಯಿತು. ಇದು ನೆಕ್ಸ್ಟ್ ಡೇ ಸಂಡೇ. ಸಂಡೇ ನಾನು, ನಮ್ಮಮ್ಮ, ಪಾಪು forum Mall ಗೆ ಬಂದ್ವಿ, ಕೋರ್ಮಂಗ್ಲದಲ್ಲಿರುವಂಥದ್ದು. ನನ್ನ ಹಸ್ಬೆಂಡು ಬರಲ್ಲ ಅಂತ ಹೇಳಿದರು, ಸ್ವಲ್ಪ ಬ್ಯಾಕ್ ಪೇನ್ ಇದೆ ಅಂತ ಹೇಳಿ. ಹಾಗಾಗಿ ನಾವಿಷ್ಟೇ ಮೂರು ಜನ ಬಂದ್ವಿ. ನಮ್ಮಮ್ಮ ಹೇಳ್ತಿದ್ರು ತುಂಬ ಬೇಜಾರಾಗ್ತಾ ಇದೆ, ಎಲ್ಲಾದರೂ ಹೋಗೋಣ ಅಂತ ಹೇಳಿ. ಅವರು ಮಾಲೆಲ್ಲ ನೋಡಿರಲಿಲ್ಲ, ಸೊ ಮಾಲ್ ತೋರಿಸೋಣ ಅಂತ ಹೇಳಿ ಬಂದ್ವಿ. ಬಟ್ಟೆಗಳನ್ನೆಲ್ಲ ನೋಡಿದೆ, ಬಟ್ಟೆಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಪಾಪುಗೆ ಬೇಕಿತ್ತು ಅಂತ. ಬಟ್ ನನಗೆ ಇಷ್ಟು ಆಗುವಂಥ ಕಲರ್ ಸಿಕ್ಕಿಲ್ಲ. ಎಲ್ಲ ಕಲರ್ಸ್ ಎಲ್ಲ ಏನಿತ್ತಂದರೆ ಎಲ್ಲ ವೈಟಲ್ಲಿತ್ತು. ವೈಟೆಲ್ಲ ತೊಗೊಂಡ್ರೆ ಮಕ್ಕಳಿಗೆ ಯೂಸ್ ಇಲ್ಲ, ಗೊತ್ತಲ್ವಾ, ಒನ್ ಟೈಮ್ಗೆ ಎಲ್ಲ ಗಲೀಜು ಮಾಡ್ಕೊಂಡು ಬಿಡ್ತಾರೆ. ಆಮೇಲೆ ನೋಡಿದೆ ಇನ್ನು ಓಕೆ, ಮುಂದೆ ಇನ್ನು ದೀಪಾವಳಿ ಬರ್ತಾಯಿದೆ, ಸೊ ಆವಾಗ ತೊಗೊಳ್ಳೋಣ ಅಂತ ಹೇಳಿ ಅಲ್ಲೇನೂ ತೊಗೊಳಕ್ಕೆ ಹೋಗಿರಲಿಲ್ಲ.
ನೆಕ್ಸ್ಟು ನಾವು ಮಕ್ಕಳನ್ನೆಲ್ಲ ಆಟ ಆಡಿಸ್ತಾರಲ್ಲ ಆ ಪ್ಲೇಸಿಗೆ ಹೋದ್ವಿ. ಅಲ್ಲಿ ಏನಾಗಿತ್ತು ಅಂದರೆ ಪಾಪು ಆಡುವಂಥದ್ದು ಯಾವ ಥರದ್ದು ಇರಲಿಲ್ಲ. ಯಾಕಂತ ಹೇಳಿದರೆ ಎಲ್ಲ ಸ್ವಲ್ಪ ಒಂದು 3 ವರ್ಷ ಮಕ್ಕಳು ಆಡುವಂಥದ್ದೆಲ್ಲ ಇತ್ತು. ಇವನು ತುಂಬ ಚಿಕ್ಕವನು, ಅವನಿಗೆ ಆಡೋಕ್ಕಾಗಲ್ಲ. ಆ ಕುದುರೆ ಗಾಡಿ ಥರ ಇತ್ತು, ಸೊ ಅದರಲ್ಲೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗೆ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟು ಮೆಕ್ಡೊನಾಲ್ಡ್ಸ್ಗೆ ಬಂದು ಬರ್ಗರ್ ಹಾಗೆ ಫ್ರೆಂಚ್ ಫ್ರೈಸ್ ಕೋಕ್ನ ಕುಡಿದ್ವಿ. ನಂತರ ಹೊರಗಡೆ ಇಲ್ಲೇ ಹೊರಗಡೆಯಲ್ಲಿ ಈ ಥರ ಕಾರ್ನ ಇಟ್ಟಿದ್ದರು, ಜೀಪ್ನೆಲ್ಲ ಇಟ್ಟಿದ್ದರು. ಅಲ್ಲಿಗೆ ಒಂದು ರೌಂಡ್ಸ್ನ ಹಾಕಿಸಿದೆ. ನಾನು ಅಲ್ಲಿ ಮೇಲೆ ನೋಡಿದೆ, ಬಟ್ ಅಲ್ಲಿ ಆ ಥರದ್ದೇನು ಇರಲಿಲ್ಲ ಇವನು ಆಡುವಂಥದ್ದು. ಹೊರಗಡೆ ಇರೋದ್ರಿಂದ ಹೊರಗಡೆ ಕರ್ಕೊಂಡು ಬಂದು ಆಡಿಸ್ತಾ ಇದ್ದೀನಿ. ಅವ್ನು ನೋಡಿ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಅವನಿಗೆ ತುಂಬ ಖುಷಿ ಆಯಿತು. ಈವನ್ ಇಳಿಯುವಾಗಲೂ ಕೂಡ ಇಳಿಯೋಕ್ಕೆ ರೆಡಿ ಇರಲಿಲ್ಲ ಅವನಿಗೆ. ಏನೋ ತುಂಬ ಇಷ್ಟಪಟ್ಟಿದ್ದ, ತುಂಬ ಎಂಜಾಯ್ ಮಾಡಿಕೊಂಡು ಗಾಡಿನ ಓಡಿಸ್ತಾ ಇದ್ದ. ನೋಡ್ಬೋದು ಹೇಗೆ ತಿರ್ಗಿಸ್ಬಿಟ್ಟು ಹೆಂಗೆ ಎಲ್ಲ ಓಡಿಸ್ತಾ ಇದ್ದ ಅಂತ ಹೇಳಿ. ಅವ್ರ ಡ್ಯಾಡಿನೂ ಕೂಡ ಮಿಸ್ ಮಾಡಿಕೊಂಡ್ರು. ಅವನು ಈ ಥರ ನಕ್ಕೊಂಡು ಆಡೋದೆಲ್ಲ ನೋಡಿದರೆ ಅವ್ರ ಡ್ಯಾಡಿಗೆ ತುಂಬಾ ಖುಷಿ ಆಗುತ್ತೆ. ಬಟ್ ಅವ್ರಿಗೆ ಬರೋಕ್ಕಾಗಿರಲಿಲ್ಲ, ಹಾಗಾಗಿ ನಾವು ಬಂದ್ವಿ. ಜಾಸ್ತಿ ಹೊತ್ತೇನು ಇರಲಿಲ್ಲ ನಾವು ಮಾಲಲ್ಲಿ, ಸ್ವಲ್ಪ ಹೊತ್ತಿದ್ವಿ. ಅದಾದಮೇಲೆ ಮತ್ತೆ ಹೊರಟ್ವಿ. ಸ್ವಲ್ಪ ನೋಡಿದ್ವಿ ಅಷ್ಟೇ. ಆಮೇಲೆ ಮಕ್ಕಳು ಗೊತ್ತಲ್ಲ, ಮಕ್ಕಳನ್ನ ಕರ್ಕೊಂಡು ಹೋದರೆ ನಿಲ್ಲೋಕ್ಕಂತೂ ಬಿಡೋದೇ ಇಲ್ಲ. ಅವ್ರದ್ದು ಏನಾದರೂ ಆಟ ಇದ್ದರೆ, ಚಿಕ್ಕ ಮಕ್ಳು ಏನಾದರೂ ಸಿಕ್ಕಿದರೆ ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ ಮಕ್ಕಳು. ಮಕ್ಕಳು ಮಕ್ಕಳಲ್ಲಿ ಒಂದಾಗ್ಬಿಡ್ತಾರೆ. ಇವನು ಕೂಡ ಹಾಗೆ ತುಂಬ ಖುಷಿ ಪಡ್ತಾ ಇದ್ದ. ಹಾಗೆ ಹೊರಗಡೆ ಬರೋದು ಅಂತ ಹೇಳಿದರೆ ಇವನಿಗೂ ಕೂಡ ಇಷ್ಟ. ನಮ್ಮನೇಲಿ ಎಲ್ಲರಿಗೂ ಹೊರಗಡೆ ಸುತ್ತೋದು ಅಂತ ಹೇಳಿದರೆ ತುಂಬಾ ಇಷ್ಟ ಆಗುತ್ತೆ. ಇವನು ಕೂಡ ಹಾಗೆ ಒಂದು ರೌಂಡು, ಒಂದು 3 ರೌಂಡೇನೋ ಓಡಿಸಿದ್ರು ಅನಿಸುತ್ತೆ. 3 ರೌಂಡಿಗೆ 100 ರುಪೀಸ್ ಏನೋ ತೊಗೊಂಡ್ರು. ಬಟ್ ಏನು ಗೊತ್ತಾ, ಮಕ್ಕಳು ಖುಷಿ ಮುಂದೆ ಈ ದುಡ್ಡೆಲ್ಲ ಯಾವುದೂ ಲೆಕ್ಕ ಬರಲ್ಲ. ಖುಷಿ ಆಗುತ್ತೆ. ಅವ್ರ ಖುಷಿಯಲ್ಲಿ ನಾವು ಖುಷಿ ನೋಡ್ಬೋದು, ಅದೊಂಥರ ಖುಷಿ. ಇಳಿಯೋಕೆ ಕೇಳಲಿಲ್ಲ ಅವನು, ಹಂಗೋ ಹಿಂಗೋ ಫೋರ್ಸ್ ಮಾಡಿ ಮನೆಗೆ ಕರ್ಕೊಂಡು ಬಂದ್ವಿ. ಮನೆಗೆ ಕರ್ಕೊಂಡು ಬಂದಮೇಲೆ ಮನೆಯಲ್ಲಿ ನಾನು ಮಧ್ಯಾಹ್ನ ಹೋಗ್ತಾನೆ ಮೀನು ಸಾಂಬಾರನ್ನ ಮಾಡಿದ್ದೆ. ಹಿಂದಿನ ದಿನ ಫ್ರೈ ಮಾಡಿದ್ದೆ, ಮತ್ತು ಒಂದು ಸ್ವಲ್ಪ ಮೀನಿತ್ತು, ಸೊ ಹಾಗಾಗಿ ಸಾರು ಕೂಡ ಮಾಡಿದ್ದೆ. ಇವಾಗ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಬಂಗಡೆ ಸಾರು, ಕುಚ್ಚಕ್ಕಿ ಅನ್ನ. ಕುಚ್ಚಕ್ಕಿ ಅನ್ನ ಅಂದರೆ ನಮ್ಮ ಕಡೆ ಬಾಯ್ಲ್ಡ್ ರೈಸು ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕೆ fish ಅದೇ ಇತ್ತು, ನೈಟ್ಗೂ ಕೂಡ fish ಇತ್ತು. ನಂತರ ನಾನು ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ ಹೇಳಿ ಟೆರೆಸ್ ಮೇಲೆ ಬಂದೆ.
ಕಾಣಿಸಲ್ಲ ಕತ್ಲೆಯಲ್ಲಿ ಫುಲ್ಲು. ವಾಕಿಂಗ್ ಮಾಡೋಣ, ಇವತ್ತಿಂದ ವಾಕಿಂಗ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸ್ಲ್ಯಾಬ್ ಮೇಲೆ ಬಂದಿದ್ದೀನಿ. ನೋಡಿ ಬ್ಯಾಂಗ್ಳೂರು ಹೆಂಗೆ ಕಾಣಿಸ್ತಿದೆ, ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ನೋಡಿ, ಕತ್ಲೆ ಕತ್ಲೆ ಆಗಿದೆ ಫುಲ್ಲು. 9 ಗಂಟೆ ಆಗಿದೆ ಇವಾಗ. ತುಂಬ ಚೆನ್ನಾಗಿ ಕೂಲ್ ಕೂಲ್ ಇದೆ ಬ್ಯಾಂಗ್ಳೂರು ಇವತ್ತು.
ಇದು ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ದೋಸೆ ಹಾಗೂ ಆಲೂ ಬಾಜಿಯನ್ನು ಮಾಡಿದ್ದೆ. ಆಫೀಸಿಗೆ ಹೋಗೋ ಗಡಿಬಿಡಿಯಲ್ಲಿದ್ದೆ, ಸೊ ಚಿಕ್ಕದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅಷ್ಟೇ. ಗಾಯ್ಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಪುಟ್ಟ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ support ಮಾಡಿ, ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನಾನಿನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.